ಆಗ್ತದೆ ನಿಮ್ಮ ಗ್ರಾಮದಲ್ಲಿ ಏನು ಅಂತ?
ಸರ್, ನಾವೆಲ್ಲ ಎಂ ಗೊಲ್ಲಹಳ್ಳಿ ಗ್ರಾಮಸ್ಥರು ಬಂದಿರೋದು.
ಹ್ಞೂ.
ಇದು ಬಂದು ವೆಂಕಟೇಶ್ವರ ಬ್ರೂಡಿಂಗ್ ಫಾರಮ್ ಅಂತ ಮೊಟ್ಟೆ ಫಾರಮ್ ಇದು. ಇದು ಸರಿಸುಮಾರು ಒಂದು ವರ್ಷ ಆಯ್ತು ಇಲ್ಲಿ ಇವರು ಆಪ್ರೇಟ್ ಮಾಡ್ತಾಯಿದ್ದು. ಒಂದು ವರ್ಷದಿಂದ ಪ್ರಾಬ್ಲಮ್ ಏನಿರಲಿಲ್ಲ, ಅವ್ರ ಪಾಡ್ಗೆ ಅವ್ರು ನಡ್ಸ್ಕೊಳ್ತಾ ಇದ್ರು. ಅದು ಮೇಂಟೆನೆನ್ಸ್ ಸರಿ ಇಲ್ದಿರ ನೊಣಗಳು ಜಾಸ್ತಿ ಆಗಿಬಿಟ್ಟು ಊರಲ್ಲೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ ನೊಣಗಳು. ಈ ಹಸುಗಳು ಕುರಿಗಳು ಎಲ್ಲ ಮೇಯಕ್ಕೆ ಬರ್ತವೆ, ಅದರಿಂದ ಅವು ಬಂದುಬಿಡ್ತವೆ ಊರಕ್ಕೆ. ಊರಲ್ಲಿ ಊಟ ಮಾಡೋಕ್ಕಾಗಲ್ಲ, ಮನೆಯಲ್ಲೆಲ್ಲ ನೊಣಗಳು ಎಲ್ಲ ಅಡುಗೆ ಮಾಡಿರೋದ್ರ ಮೇಲೆ ಪಾತ್ರೆಗಳ ಮೇಲೆಲ್ಲ ಕುತ್ಕೊಂಡು ಜನಗಳಿಗೂ ಕಾಯಿಲೆ ಬರೋಕ್ಕೆ ಶುರುವಾಗಿದೆ. ಮೊನ್ನೆ ರೀಸೆಂಟಾಗಿ ನನ್ನ ಮಗನಿಗೆ ಈ ನೊಣ ಕಂಟ್ರೋಲ್ ಮಾಡೋದಕ್ಕೆ ಅಂತೇಳಿ ನಾವ್ಯಾವುದೋ ಔಷಧಿ ಕೇಳಿ ತಂದಿದ್ರೆ ಅದನ್ನು ಬಾಯಿಗೆ ಹಚ್ಕೊಂಡ್ಬಿಟ್ಟು ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ, ಅಲ್ಲಿ ಆಗಲ್ಲ ಅಂದರು. ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಿಗೆ ಹೋದ್ವಿ, ಅಲ್ಲೊಂದು 40,000 ಬಿಲ್ಲಾಯಿತು. ದೇವ್ರ ದಯವೆಲ್ಲ ಚೆನ್ನಾಗಿದ್ದಾನೆ, ಮನೆ ಕರ್ಕೊಬಂದಿದ್ವಿ. ಅದಕ್ಕೋಸ್ಕರ ನಾವೆಲ್ಲ ಗ್ರಾಮಸ್ಥರೆಲ್ಲ ಇಲ್ಲಿ ಇವ್ರಿಗೆ ಹೇಳೋಣ ಅಂತ ಬಂದ್ವಿ. ಅದಕ್ಕೆ ನಿಮಗೆ ಒಂದು ಇಂಟಿಮೇಷನ್ ಕೊಟ್ಟಿದ್ವಿ, ನೀವು ಬಂದಿದ್ದೀರಾ.
ಸರ್, ಇಷ್ಟೆಲ್ಲ ಸಮಸ್ಯೆ ಇದ್ರೂ ನೀವು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಯಾಕೆ ತಿಳಿಸ್ತಿಲ್ಲ ಏನು ಅಂತ?
ಸರ್, ಪಂಚಾಯತಿ ಇದು ನಮಗೆ ಮುದ್ಲೋಡಿಗೆ ಸೇರುತ್ತೆ, ಈ ನೆಲ ಬಂದು ಮ್ಯಾಳಿಗೆ ಸೇರುತ್ತೆ.
ಹ್ಞೂ.
ಅವ್ರಿಗೆ ಕಂಪ್ಲೇಂಟ್ ಹೋಗಿದೆ, ಅವರು ಬಂದು ಇವ್ರಿಗೆ ಕೇಳಿದ್ದಾರೆ. ಒಂದ್ಸಲಿ ಔಷಧಿ ಸಿಂಪಡಣೆ ಮಾಡಿದ್ದಾರೆ ಊರಲ್ಲಿ. ಬಟ್ ಎಷ್ಟೇ ಔಷಧಿ ಊರಲ್ಲಿ ಸಿಂಪಡಣೆ ಮಾಡಿದ್ರು ಇಲ್ಲಿ ಕಂಟ್ರೋಲ್ ಮಾಡಿದ್ರೇ ಊರಲ್ಲಿ ಕಂಟ್ರೋಲ್ ಆಗೋದು. ಇಲ್ಲಿ ಕಂಟ್ರೋಲ್ ಆಗಲಿಲ್ಲ ಅಂದರೆ ಎಷ್ಟು ಸಲ ಊರಲ್ಲಿ ಮಾಡಿದ್ರೂ ಪ್ರಯೋಜನ ಇಲ್ಲ.
ತಮ್ಮ ಹೆಸರು ಸರ್?
ಪ್ರವೀಣ್ ಕುಮಾರ್ ಅಂತ.